Hi friends, welcome back to Viju Healthy Hacks YouTube channel. ನಾನು ಸುಮಾರು ದಿನಗಳಿಂದ ಲೆಂದಿ ವಿಡಿಯೋ ಮಾಡಿರಲಿಲ್ಲ. ಇವತ್ತು ನಾನು ತುಂಬ ಒಳ್ಳೆಯದಾದಂತಹ healthy dry fruits bar ಯಾವ ಥರ ಮಾಡೋದಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನನಗಿದು ಅದು ಸಖತ್ ಇಷ್ಟ ಆಯಿತು. ನೀವು ಕೂಡ ಟ್ರೈ ಮಾಡಿ ಯಾವ ಥರ ಇದೆ ಅಂತಂದು ನೋಡಿಬಿಟ್ಟು ನನಗೆ ಕಮೆಂಟ್ ಮಾಡ್ಬೋದು. ಸುಮಾರು ಜನ ನನಗೆ ವೇಟ್ ಗೇನ್ ಯಾವ ಥರ ಆಗೋದು, ಏನು ತಿನ್ನಬೇಕು ಅಂತ ಸುಮಾರು ಜನ ನನಗೆ ಕೇಳಿದರು. ಈ ವಿಡಿಯೋದಲ್ಲಿ ನೋಡ್ಬೋದು ನೀವು. ಇದನ್ನು ಡೈಲಿ ಒಂದು ಬಾರ್ ತುಪ್ಪದ ಜೊತೆ ತಿನ್ನೋದ್ರಿಂದ ಡೆಫಿನೆಟ್ಲಿ ನಿಮ್ಮ ವೇಟ್ ಕೂಡ ಜಾಸ್ತಿ ಆಗುತ್ತೆ. ನಾನು ಇದು ಮಾಡೋದಕ್ಕೆ ಕಪ್ಪು ಎಳ್ಳು ಮತ್ತು ಬಿಳಿ ಎಳ್ಳನ್ನು ಸೇಮ್ ಕ್ವಾಂಟಿಟಿಲಿ ತೊಗೊಂಡಿದ್ದೀನಿ. 250 ಗ್ರಾಮ್ಸ್ ಇದೆ ಇದು. ಇದು ಸ್ವಲ್ಪ ನಾನು ಪ್ಯಾನಲ್ಲಿ ಇಟ್ಬಿಟ್ಟು ಹುರಿತಾ ಇದ್ದೀನಿ. ಸ್ವಲ್ಪ ಅದು ಹಸಿ ಸ್ಮೆಲ್ ಹೋಗಲಿ ಅನ್ನೋ ರೀಸನ್ಗೆ ಸ್ವಲ್ಪ ಹುರಿಬೇಕಾಗುತ್ತೆ. ನಿಮಗೆ ಯಾವುದೆಲ್ಲ ಡ್ರೈ ಫ್ರೂಟ್ಸ್ ಬೇಕು ಅದನ್ನೆಲ್ಲ ಆ್ಯಡ್ ಮಾಡ್ಕೊಂಬಿಟ್ಟು ಈ ಬಾರ್ನ ಪ್ರಿಪೇರ್ ಮಾಡ್ಬೋದು. ಇದ್ರ ಜೊತೆಗೆ ನಾನು 1 kgಯಷ್ಟು ಶೇಂಗಾ ತೊಗೊಂಡಿದ್ದೀನಿ. ಶೇಂಗಾದಲ್ಲೂ ಕೂಡ ಐರನ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಸೊ ನಾನು ಡ್ರೈ ಫ್ರೂಟ್ಸ್ ಬಾರಿಗೆ ಶೇಂಗಾ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಬಾದಾಮ್ ಕೂಡ ತೊಗೊಂಡಿದ್ದೀನಿ. ಇದು ಆಲ್ಮೋಸ್ಟ್ ಹಾಫ್ kg ಇದೆ. ಇದನ್ನು ಕೂಡ ನಾನು ನೀಟಾಗಿ ರೋಸ್ಟ್ ಮಾಡ್ಕೊತೀನಿ. ಸ್ವಲ್ಪ ರೋಸ್ಟ್ ಆದಮೇಲೆ ಅದಕ್ಕೇ ಸ್ವಲ್ಪ ಒಂದು 100 ಗ್ರಾಮಷ್ಟು ಪಿಸ್ತಾ ಆ್ಯಡ್ ಮಾಡ್ಕೊತಿದ್ದೀನಿ. ಅದನ್ನು ಕೂಡ ನಾನು ರೋಸ್ಟ್ ಮಾಡ್ಕೊತೀನಿ. ಅದೇ ಬಾಣಲಿಗೆ ನಾನು ಒಂದು ಕಾಯಿ ತುರಿನ ನೀಟಾಗಿ ಗ್ರೈಂಡ್ ಮಾಡಿಬಿಟ್ಟು ತೊಗೊಂಡಿದ್ದೆ. ಅದನ್ನು ಕೂಡ ಅದೇ ಪ್ಯಾನಲ್ಲಿ ಹಾಕಿಬಿಟ್ಟು ನೀಟಾಗಿ ರೋಸ್ಟ್ ಮಾಡ್ಕೋಬೇಕಾಗತ್ತೆ. Because ಅದು ಕೊಬ್ಬರಿ ಹಾಗೆ ರೋಸ್ಟ್ ಮಾಡ್ಕೊಳ್ದೇ ಹಾಕಿದ್ವಿ ಅಂದರೆ ಸ್ವಲ್ಪ ದಿನ ಆದ ತಕ್ಷಣ ಸ್ಮೆಲ್ ಆಗುತ್ತೆ. ಆದ ಕಾರಣಕ್ಕೆ ಅದನ್ನು ಕೂಡ ರೋಸ್ಟ್ ಮಾಡ್ಕೊಳ್ಳೇಬೇಕಾಗುತ್ತೆ. ನೆಕ್ಸ್ಟ್ ಎಲ್ಲ ಆರಿ ಆದ ನಂತರ ಒಂದು ಕಂಟೈನರ್, ಒಂದು ಜಾರಿಗೆ ಹಾಕ್ಕೊಂಬಿಟ್ಟು ನೀಟಾಗಿ ಗ್ರೈಂಡ್ ಮಾಡ್ತೀನಿ. ನಾನಿಲ್ಲಿ ಯಾವುದನ್ನು ಸಪ್ರೇಟಾಗಿ ಗ್ರೈಂಡ್ ಮಾಡ್ಕೊತೀರ, ಎಲ್ಲ ಮಿಕ್ಸ್ ಮಾಡಿಬಿಟ್ಟೇ ಗ್ರೈಂಡ್ ಮಾಡ್ಕೊತಿದ್ದೀನಿ. ಹುರಿಯುವಾಗ ಮಾತ್ರ ಸಪ್ರೇಟ್ ಸಪ್ರೇಟಾಗಿ ಹುರಿದಿರ್ತೀನಿ. ತುಂಬ ಸ್ಮೂತಾಗಿ ಗ್ರೈಂಡ್ ಮಾಡೋ ಅವಶ್ಯಕತೆ ಇರಲ್ಲ. ಈ ಕನ್ಸಿಸ್ಟೆನ್ಸಿಲಿ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಕೆಲವೊಬ್ಬರಿಗೆ ಅದು ಸ್ವಲ್ಪ ಕ್ರಿಸ್ಪಿ ಥರ ಇರಬೇಕು, ಸ್ವಲ್ಪ ಅಗಿಯೋ ಥರ ಇರಬೇಕು ಅಂದರೆ ಸ್ವಲ್ಪ ಗಟ್ಟಿ ಗಟ್ಟಿಯಾಗಿ ಮಾಡ್ಕೋಬಹುದು.
ನಾನು ಆ ಪೌಡ್ರನ್ನ ಮೊದಲೇ ರೋಸ್ಟ್ ಮಾಡಿದಂತಹ ಎಳ್ಳುಗಳಿಗೆ ಹಾಕ್ತಿದ್ದೀನಿ. ನಾ ಎಳ್ಳನ್ನು ಯಾವುದೇ ಕಾರಣಕ್ಕೂ ಗ್ರೈಂಡ್ ಮಾಡ್ತಿಲ್ಲ, because ಅದು ಚಿಕ್ಕ ಚಿಕ್ಕದಾಗಿ ಬಾಯಲ್ಲಿ ಸಿಗ್ತಾಯಿದ್ರೆ ಚೆನ್ನಾಗಿ ಅನಿಸುತ್ತೆ. ಆ ರೀಸನ್ಗೆ ನಾನು ಅದನ್ನ ಗ್ರೈಂಡ್ ಮಾಡ್ತಿಲ್ಲ, ಅದನ್ನು ಇಡಿಯೋದಾಗೆ ಹಾಕ್ಕೊಳ್ತಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ, ಈವನ್ನಾಗಿ ಸ್ಪ್ರೆಡ್ ಆಗಿರಬೇಕದು. ನೆಕ್ಸ್ಟ್ ನಾನು ಇಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಬೆಲ್ಲನ ಹೆರ್ಕೊಂಬಿಟ್ಟು ಸಣ್ಣದಾಗಿ ಪುಡಿ ಪೌಡ್ರ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಟೀ ಕುಡಿಯೋ ಗ್ಲಾಸಲ್ಲಿ ಒಂದು ಮುಕ್ಕಾಲು ಗ್ಲಾಸ್ ಅಥವಾ ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡು ನೀಟಾಗಿ ಕರಗಿಸ್ಕೊಳ್ತಾ ಇದ್ದೀನಿ. ಅದು ಫಸ್ಟು ಕರಗಾದ್ಮೇಲೆ ಬೆಲ್ಲ ಒಂದು ಎಳೆ ಅಂತ ಒಂದು ಎಳೆ ಬರಬೇಕು ಅಂತಾರಲ್ಲ, ಆ ಕನ್ಸಿಸ್ಟೆನ್ಸಿಗೆ ಅದು ಬಾಯ್ಲ್ ಆಗಬೇಕು. ನಾವು ಈ ಬೆಲ್ಲನ ಒಂದು ಎಳೆ ಬರೋವರೆಗೂ ನೀಟಾಗಿ ಬಾಯ್ಲ್ ಮಾಡಬೇಕಾಗುತ್ತೆ. ನೋಡ್ತಾ ಹೋಗ್ಬೋದು, ನಿಧಾನಕ್ಕೆ ಸ್ಟಾರ್ಟ್ ಆಗಿದೆ ಅದು. ಹೀಗೇ ಒಂದು ಎಳೆ ಬರೋವರೆಗೂ ನಾವು ಅದನ್ನು ಬಾಯ್ಲ್ ಮಾಡ್ಕೋಬೇಕಾಗುತ್ತೆ. ಸುಮಾರು ಜನರ ಮನೆಯಲ್ಲಿ ಮಕ್ಕಳಿಗೆ ಬಿಸ್ಕೆಟ್ ಕೊಡೋದು ಒಂದು ಅಭ್ಯಾಸ ಆಗಿರುತ್ತೆ. ಆ ಬಿಸ್ಕೆಟ್ ಕೊಡೋದನ್ನ ಅವಾಯ್ಡ್ ಮಾಡಬೇಕು ಅಂದರೆ ಈ ಥರ ಒಳ್ಳೆ ಹೆಲ್ದಿ ಫ್ರೂಟನ್ನ ನಾವು ಮಕ್ಕಳಿಗೆ ಕೊಡಬೇಕಾಗುತ್ತೆ. ಇವನ್ ನನ್ನ ಪಾಪಗೂ ಕೂಡ ಬಿಸ್ಕೆಟಿನ ಅಭ್ಯಾಸ ಆಗಿಬಿಟ್ಟಿತ್ತು. ಎವ್ರಿ ಡೇ ಅವನು ಬಿಸ್ಕೆಟ್ ಬೇಕು ಬಿಸ್ಕೆಟ್ ಬೇಕು ಅಂತ ಕೇಳ್ತಾ ಇದ್ದ. ಸೊ ನಾ ಇದನ್ನು ಮಾಡಿಕೊಟ್ಟಾಗಿಂದ ಅವನು ಬಿಸ್ಕೆಟ್ ಕೇಳೋದನ್ನ ಸ್ವಲ್ಪ ಮರ್ತಿದ್ದಾನೆ. ಸೊ ನೀವು ಕೂಡ ಇದನ್ನ ಟ್ರೈ ಮಾಡಬಹುದು, ನಿಜವಾಗ್ಲೂ ವರ್ಕ್ ಆಗುತ್ತೆ. ಇದು ಮಕ್ಕಳಿಗೆ ಮಾತ್ರ ಅಲ್ಲದೆ ಪ್ರತಿಯೊಬ್ಬರೂ ಕೂಡ ಹೆಲ್ದಿ ಫುಡ್ಡು. ಅದಷ್ಟೇ ಅಲ್ಲದೆ ಯಾರು ಡಯಟಲ್ಲಿರ್ತಾರೆ ಅವರು ಕೂಡ ಎವ್ರಿಡೇ ಇದು ಒಂದು ಬಾರ್ ತಿನ್ನಬಹುದು. ಯಾರಿಗೆ ವೇಟ್ ಗೇನ್ ಆಗಬೇಕು ಅಂತ ಇರುತ್ತೆ ಅವರು ಇದನ್ನು ಒಂದು ಸ್ಪೂನ್ ತುಪ್ಪ ಜೊತೆ ತಿನ್ನೋದ್ರಿಂದ ಅವ್ರ ವೇಟ್ ಕೂಡ ಗೇನ್ ಆಗುತ್ತೆ. ನಾ ಈ ಮಿಶ್ರಣಕ್ಕೆ ಈ ಬೆಲ್ಲದ ಪಾನಕನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಿದ್ದೀನಿ. ಇದು ಒಂದು ಎಳೆ ಬರೋವರೆಗೂ ನಾನು ಅದನ್ನು ಬಾಯ್ಲ್ ಮಾಡಿದೆ. ಇವಾಗ ನೀಟಾಗಿ ಇವನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ತುಂಬ ಟೇಸ್ಟಿಯಾಗಿ ಕ್ರಿಸ್ಪಿಯಾಗಿರುತ್ತೆ. ನನಗೆ ಮತ್ತು ನನ್ನ ಹಸ್ಬೆಂಡ್ಗೆ ಇದು ತುಂಬ ಇಷ್ಟ ಆಯಿತು. ನೀವು ಟ್ರೈ ಮಾಡಿ ನೋಡಿ, ಡೆಫಿನೆಟ್ಲಿ ನಿಮಗೂ ಕೂಡ ಇಷ್ಟ ಆಗುತ್ತೆ. ನಾನು ಇದನ್ನ ಫಸ್ಟಿಗೆ ಎಳ್ಳು ಎಲ್ಲ ಹೆಣ್ಮಕ್ಳು ತಿನ್ನಲ್ಲ, ಕೆಲವರು ಇದನ್ನ ಅವಾಯ್ಡ್ ಮಾಡ್ತಾರೆ. ನಿಮಗೆ ನಿಮ್ಮ ಹೆಲ್ತಿಗೆ ಇದು ಯೂಸ್ಫುಲ್ ಅನಿಸಿದರೆ ಎಳ್ಳು ಹಾಕ್ಕೋಬೋದು. ನಿಮಗೆ ಇಲ್ಲ ಇದು ಎಳ್ಳು ನಾನು ತಿನ್ನಲ್ಲ ಅಂತ ಅಂದರೆ ಎಳ್ಳು ಬಿಟ್ಟು ಬೇರೆ ಇನ್ಯಾವುದಾದ್ರೂ ಡ್ರೈ ಫ್ರೂಟ್ಸ್ನ ನೀವು ಟ್ರೈ ಮಾಡ್ಬೋದು. ನಾನು ಇಲ್ಲಿ ಕ್ಯಾಶು ಹಾಕಿಲ್ಲ, ನೀವು ಕ್ಯಾಶು ಹಾಕ್ಕೋಬೋದು. ನಾನು ಇಲ್ಲಿ ಬೆಲ್ಲದ ಪಾನಕ ಮಾಡ್ಕೊಂಡು ಹಾಕಿದ್ದೀನಿ. ಕೆಲವೊಬ್ಬರು ಡೇಟ್ಸ್ನ ಕರಗಿಸ್ಬಿಟ್ಟು ಅದನ್ನು ಹಾಕ್ಕೊಳ್ತಾರೆ. ನಿಮ್ಗೆ ಯಾವುದು ಇಷ್ಟ ಅನಿಸುತ್ತೆ ನೀವು ಅದನ್ನ ಯೂಸ್ ಮಾಡ್ಕೋಬೋದು.
ನಾನು ಫಸ್ಟಿಗೆ ಒಂದು ಉಂಡೆ ಕಟ್ಬಿಟ್ಟು ನೋಡಿದೆ, ತುಂಬ ಹೊತ್ತು ಟೈಮ್ ಹಿಡಿಯುತ್ತೆ ಅನ್ನೋ ರೀಸನ್ಗೆ ಉಂಡೆ ಕಟ್ಟಬೇಕಾಗಿರೋದನ್ನ ಕ್ಯಾನ್ಸಲ್ ಮಾಡಿಕೊಂಡೆ. ಉಂಡೆ ಕಟ್ಕೊತೀವಿ ಅಂದರೆ ನಮಗೆ ಯಾವ ಸೈಜ್ ಬೇಕು ಅಷ್ಟು ಸೈಜ್ ಕಟ್ಕೋಬೋದು. ತುಂಬ ದೊಡ್ಡದಾಗೂ ಇರಬಾರ್ದು, ತುಂಬ ಚಿಕ್ಕದಾಗೂ ಕಟ್ಕೋಬಾರ್ದು. ನಮ್ಮ ಬಾಡಿಗೆ ಎಷ್ಟು ನೀಡಿರುತ್ತೆ ಆ ಸೈಜಲ್ಲಿ ಕಟ್ಕೋಬೇಕು. ಸೊ ನಾನು ಉಂಡೆ ಕಟ್ಟೋಕ್ಕೆ ಟೈಮ್ ಇಲ್ಲ ಅಂತ ಅಂದ್ಬಿಟ್ಟು ಒಂದು ಪ್ಲೇಟಲ್ಲಿ ಪಾರ್ಚ್ಮೆಂಟ್ ಪೇಪರ್ ಹಾಕಿಬಿಟ್ಟು ಅಥವಾ ಬಟರ್ ಪೇಪರ್ ಏನಂತಾರೆ ಅದನ್ನ ಹಾಕ್ಕೊಂಬಿಟ್ಟು ಅದನ್ನು ನೀಟಾಗಿ ಸ್ಪ್ರೆಡ್ ಮಾಡಿಕೊಂಡೆ. ಹೀಗೆ ಈವನ್ನಾಗಿ ಎಲ್ಲ ಕಡೆನೂ ಸ್ಪ್ರೆಡ್ ಮಾಡಿಬಿಟ್ಟು ಅದನ್ನ ಸ್ವಲ್ಪ ಪ್ರೆಸ್ ಮಾಡ್ತಿದ್ದೀನಿ, ಒಂದೇ ಸೈಜಲ್ಲಿರಲಿ ಅನ್ನೋ ರೀಸನಿಗೆ. ಮತ್ತು ಇದು ಸ್ವಲ್ಪ ಹೊತ್ತು ಬಿಟ್ಟು ಆರಕ್ಕೆ ಬಿಡ್ತೀನಿ. ಸ್ಪ್ರೆಡ್ ಮಾಡಿ ಆದಮೇಲೆಲ್ಲ ಈ ಥರ ಕಾಣಿಸ್ತಿದೆ, ನೋಡ್ತಿರ್ಬೋದು ನೀವು ಎಷ್ಟು ನೀಟಾಗಿ ಇವನ್ನಾಗಿ ಸ್ಪ್ರೆಡ್ ಆಗಿದೆ ಅಂತ ಅಂದ್ಬಿಟ್ಟು. ಇದನ್ನು ನಾವೇ ಮಾಡ್ಕೋಬೇಕು. ನೆಕ್ಸ್ಟ್ ಒಂದು ನೈಫಿಗೆ ಸ್ವಲ್ಪ ತುಪ್ಪ ಹಚ್ತಿದ್ದೀನಿ. ತುಪ್ಪ ಹಚ್ಬಿಟ್ಟು ನಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಕಟ್ ಮಾಡ್ಕೋಬೇಕು. ಏನೂ ಇಲ್ಲಾಂದರೂ ಒಂದು 25 ಪೀಸಸ್ ಅಂದ್ರೂ ನಮಗೆ ಸಿಗುತ್ತೆ. ನಾವು ಇದನ್ನು ಅರೌಂಡ್ ಒಂದು ಮಂತ್ವರೆಗೂ ಇಟ್ಕೊಂಡ್ಬಿಟ್ಟು ತಿನ್ಬೋದು. ಏನೂ ಸ್ಮೆಲ್ ಆಗಲ್ಲ, ಕೆಟ್ಟು ಹೋಗಲ್ಲ. ಸ್ವಲ್ಪ ಮೆತ್ತಗಾಗ್ಬೋದು ಅಷ್ಟೇ. ಅಷ್ಟು ಫಸ್ಟ್ ಡೇ ಮಾಡಿರೋ ಅಷ್ಟು ಕ್ರಿಸ್ಪಿನೆಸ್ ಸ್ವಲ್ಪ ಕಡಿಮೆ ಆಗ್ಬೋದು, ಬಟ್ ಯಾವುದೇ ಕಾರಣಕ್ಕೂ ಇದು ಕೆಟ್ಟು ಹೋಗಲ್ಲ. ಇದನ್ನು ನಾವು ಒಂದು ಡ್ರೈ ಕಂಟೈನರಲ್ಲಿ ಸ್ಟೋರ್ ಮಾಡಿಬಿಟ್ಟು ಎವ್ರಿ ಡೇ ಕನ್ಸ್ಯೂಮ್ ಮಾಡ್ಬೋದು. ಇವನ್ ನಿಮ್ಮ ಮಕ್ಳಿಗೂ ಕೂಡ ಕೊಡ್ಬೋದು, ಯಾವುದೇ ತೊಂದರೆ ಇಲ್ಲ. ಕೆಲವು ಮಗುಗೆ ಹೀಟ್ ಜಾಸ್ತಿ ಆಗುತ್ತೆ ಅನ್ನೋ ರೀಸನ್ಗೆ ಡ್ರೈ ಫ್ರೂಟ್ಸ್ನ ಸ್ವಲ್ಪ ಅವಾಯ್ಡ್ ಮಾಡ್ತಾರೆ. ಅಂಥವರು ಸ್ವಲ್ಪ ಮಗುಗೆ ನೋಡ್ಕೊಂಡು ಕೊಡಿ. ಒಂದು ವೀಕಿಗೆ ಒಂದು 2 ಅಥವಾ 3 ಟೈಮ್ಸ್ ಮಾತ್ರ ಕೊಡಿ. ಸೊ ಯಾವುದೇ ಪ್ರಾಬ್ಲಮ್ ಇಲ್ಲದೆ ಇರೋ ಮಗುಗೆ ಡೈಲಿ ಕೊಟ್ಟರೆ ತೊಂದರೆ ಆಗಲ್ಲ. ಕೆಲವೊಂದು ಮಕ್ಕಳಿಗೆ ಓವರಾಗಿ ಡ್ರೈ ಫ್ರೂಟ್ಸ್ ಕೊಟ್ಟರೆ ಅವರಿಗೆ ಅಲರ್ಜಿ ಥರ ಆಗುತ್ತೆ, ಅಥವಾ ಕಾಲು ಮೈ ಮೇಲೆಲ್ಲ ರ್ಯಾಷಸ್ ಆಗುತ್ತೆ. ಸೊ ಅಂಥ ಮಕ್ಕಳಿಗೆ ಸಾಧ್ಯ ಆದಷ್ಟು ಡ್ರೈ ಫ್ರೂಟ್ಸ್ನ ಅವಾಯ್ಡ್ ಮಾಡಿ ಅಂತ ಹೇಳ್ತಾರೆ. ಇವನ್ ನನ್ನ ಮಗುಗೂ ತುಂಬ ಕೊಟ್ಟರೆ ಅವನಿಗೂ ಕೂಡ ಇದು ಹೀಟ್ ಆಗುತ್ತೆ. ಸೊ ನಾವು ವೀಕ್ಲಿ 2 or 3 times ಮಾತ್ರ ಕೊಡ್ತೀನಿ. ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಬಿಟ್ಕೊತಿದೆ ಅಂತ ಅಂದ್ಬಿಟ್ಟು. ನೋಡಿ, ಈ ಸೈಜಲ್ಲಿದೆ. ನಾನು ಜಸ್ಟ್ ಕಟ್ ಮಾಡಿದ ತಕ್ಷಣವೇ ತೆಗ್ದೆ. ಸೊ ಆ ರೀಸನ್ಗೆ ಈ ಥರ ಆಗಿದೆ. ಸ್ವಲ್ಪ ಆರಿ ಆದಮೇಲೆಲ್ಲ ತೆಗೆದ್ರೆ ಇನ್ನೂ ನೀಟಾಗಿ ಶೇಪ್ ಬರುತ್ತೆ. ನೋಡಿ, ಅರೌಂಡ್ ಒಂದು 35 ಮೇಲೆ ಪೀಸಸ್ ಆಗಿದೆ.
ಎಷ್ಟು ಚೆನ್ನಾಗಿ ಕಟ್ಟಾಗ್ತಿದೆ. ಇದು ಆಲ್ರೆಡಿ ಡ್ರೈ ಆಗಿದೆ, ನಿಮ್ಗೆ ತೋರಿಸ್ತಿರೋದು. ನೀಟಾಗಿ ಪೀಸ್ ಪೀಸ್ ಎಲ್ಲ ಹಾಗೆ ಕಟ್ ಮಾಡ್ಬೋದು. ಸಾಧ್ಯ ಆದಷ್ಟು ಮನೆಯಲ್ಲೇ ಒಳ್ಳೊಳ್ಳೆ ತಿಂಡಿಗಳನ್ನು ಮಾಡ್ಕೊಂಬಿಟ್ಟು ಅದನ್ನೇ ನಾವು ಮಕ್ಳಿಗೆ ಕೊಡೋದನ್ನ ಅಭ್ಯಾಸ ಮಾಡಬೇಕು. ಹೊರಗಡೆ ಇದನ್ನು ಆದಷ್ಟು ಅವಾಯ್ಡ್ ಮಾಡಬೇಕು. ಅದರಲ್ಲಿ ತುಂಬ ಪ್ರಿಸರ್ವೇಟಿವ್ಸ್ ಹಾಕಿರ್ತಾರೆ ಮತ್ತು ಹೈಲಿ ಶುಗರ್ ಹಾಕಿರ್ತಾರೆ. ಸೊ ನಮಗೆ ಬೇಕಾದ ಕ್ವಾಂಟಿಟಿಲಿ ಅಷ್ಟು ಪ್ರಮಾಣದಲ್ಲಿ ನಾವು ಬೆಲ್ಲ ಉಪಯೋಗಿಸ್ಕೊಂಬಿಟ್ಟು ನಾವು ಈ ಥರ ಸ್ವೀಟ್ಸ್ ಮಾಡ್ಕೋಬೋದು. ಇದರಿಂದ ಯಾವುದೇ ಹಾರ್ಮ್ಫುಲ್ ಇರಲ್ಲ. ಇನ್ನೊಂದು, ಯಾವುದೇ ಪ್ರಿಸರ್ವೇಟಿವ್ಸ್ನ ಯೂಸ್ ಮಾಡಲ್ಲ. ಸೊ ಸಾಧ್ಯ ಆದಷ್ಟು ಎಲ್ಲ ಹೆಣ್ಮಕ್ಳು ಮನೆಯಲ್ಲೇ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಇವನ್ ನಿಮ್ಮ ಮನೆಯಲ್ಲೂ ಕೂಡ ಪ್ರತಿಯೊಬ್ಬರಿಗೂ ಕೊಡಿ ಇದು ಈ ಥರದ ಥಿಂಗ್ಸ್ನ. ನಾನು ಪ್ರತಿದಿನ ಇದನ್ನು 1ರಿಂದ 2 ಖಂಡಿತ ತಿಂದೇ ತಿಂತೀನಿ. ನನ್ನ ಡಯಟಲ್ಲಿ ಇದು ಡೆಫಿನೆಟ್ಲಿ ಇದ್ದೇ ಇರುತ್ತೆ. ನಾ ಎವ್ರಿ 2-3 ಮಂತ್ಸ್ ಒನ್ಸ್ ನಾ ಈ ಥರ ಏನಾದರೂ ಟ್ರೈ ಮಾಡಿ ಅದನ್ನ ಎವ್ರಿ ಡೇ ಸ್ನ್ಯಾಕ್ಸ್ ಥರ ಇಟ್ಕೊಂಡಿರ್ತೀನಿ. ಇದನ್ನು ನಾನು ನಮ್ಮ ಮನೆಯಲ್ಲಿ ಎಲ್ಲರೂ ಕನ್ಸ್ಯೂಮ್ ಮಾಡ್ತೀವಿ. ನೀವು ಕೂಡ ಟ್ರೈ ಮಾಡಿ. I hope ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ನೀವು ಕೂಡ ಹೆಲ್ದಿ ಫುಡ್ನ ಟ್ರೈ ಮಾಡಿ. ರೆಸಿಪೀಸ್ನ ನನಗೂ ಕೂಡ ಶೇರ್ ಮಾಡ್ಬೋದು. ನಾನು ಅದನ್ನು ಟ್ರೈ ಮಾಡಿಬಿಟ್ಟು ನನ್ನ ಯೂಟ್ಯೂಬ್ ಬ್ಲಾಗಲ್ಲಿ ಹಾಕ್ಕೊಳ್ತೀನಿ. ನಾವು ಪ್ರತಿದಿನ ಯಾವ ಥರ ಆಹಾರ ಸೇವಿಸಬೇಕು, ನಮ್ಮ ಆಹಾರದಲ್ಲಿ ಏನೆಲ್ಲ ಇರಬೇಕು ಅನ್ನೋದಕ್ಕೆ, ಮತ್ತು ನಾವು ಯಾವ ಥರ ಫುಡ್ನ ಬ್ಯಾಲೆನ್ಸ್ ಆಗಿ ಇಟ್ಕೋಬೇಕು, ಯಾವ ಥರ ಕನ್ಸ್ಯೂಮ್ ಮಾಡಬೇಕು ಅನ್ನೋದಕ್ಕೆ ನಾನು ಸುಮಾರು ಶಾರ್ಟ್ ವೀಡಿಯೋಸ್ ಮಾಡಿ ಹಾಕಿರ್ತೀನಿ. ನೀವು ಅದರಲ್ಲಿ ಚೆಕ್ ಮಾಡ್ಕೋಬೋದು. ನಾನು ಪ್ರತಿದಿನ 2 ಆಹಾರ ಮಾತ್ರ ತಿನ್ನೋದು, ಅಂದರೆ 2 ಊಟಗಳನ್ನು ಮಾತ್ರ ಮಾಡೋದು, 2 ಮೀಲ್ಸ್ ಇದೆ. ಇನ್ನು ಒಂದು ಮೀಲ್ನ ನಾನು ಸ್ಕಿಪ್ ಮಾಡ್ತೀನಿ. ಒಂದು ಮೀಲ್ ಏನು ಸ್ಕಿಪ್ ಮಾಡ್ತೀನಲ್ಲ, ಆ ಪ್ಲೇಸಲ್ಲಿ ಒಳ್ಳೆ ಫ್ರೂಟ್ಸ್ ಆಗಲಿ, ಈ ಥರ ಒಳ್ಳೆ ಫುಡ್ ಆಗಲಿ ನಾನು ಕನ್ಸ್ಯೂಮ್ ಮಾಡ್ತೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ಇದೇ ಥರ ಹೆಲ್ದಿ ಫುಡ್ ರೆಸಿಪೀಸ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. Thank you for watching.